ನಮ್ಮ ಸಮರ್ಜಿತ್ ಟೈಮ್ ಬರುತ್ತೆ ಟೈಮ್ ಬರುತ್ತೆ ಅಂತ ಒಳ್ಳೆ ಟೈಮ್ ಬಂದಿದೆ. ನನಗೆ ಗೊತ್ತಿ ಒಳ್ಳೆ ಟೈಮ್ ಬಂದಿದೆ ಇವಾಗ. ಖಂಡಿತ ನೀನ್ ಸಕ್ಸಸ್ ಆಗ್ತೀಯ. ನೆಕ್ಸ್ಟ್ ನನ್ನ ಬ್ಯಾನರಲ್ಲೇ ನಿನ್ಗೆ ನಾನು film ಮಾಡ್ತೀನಿ. ನಿನ್ನೆ ಟ್ರೈಲರ್ ನೋಡಿದಾಗ ಖಂಡಿತ ನನ್ನ ಬ್ಯಾನರಲ್ಲಿ ಒಂದು film ಮಾಡ್ತೀಯ. ತುಂಬಾ ಹಾರ್ಡ್ ವರ್ಕ್ ಮಾಡಿದ್ಯಾ. ಇವಾಗ ನಾನು ನೋಡ್ತಾ ಇದ್ರೆ ನೀವು ಒಂದು ಹತ್ತು ಪಿಕ್ಚರ್ ಮಾಡ್ದಂಗಿದೆ. ನಂದು ಇವಾಗ ಹತ್ತನೇ ಪಿಕ್ಚರ್ ಮಾಡ್ತಾ ಇದ್ದೀನಿ, ಇನ್ನ ನಾನು ಕಲ್ತಿಲ್ಲ, ಬಟ್ ಫಸ್ಟ್ ಪಿಕ್ಚರಲ್ಲೇ ಕಲ್ತಿದ್ಯಾ ಅದು ನನಗೆ ತುಂಬಾ ಖುಷಿ ಆಯ್ತು. ಬಟ್ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ಯಾ ಅಂತ. ಖಂಡಿತ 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 ಮಾಡ್ತೀನಿ ಅಂತ. ಚೆನ್ನಾಗಿ ಮಾಡಿದ್ಯಾ ಅಮ್ಮ. ನಮ್ಮ ಹೀರೋಯಿನ್ ಸಾನ್ಯಾ ಸಾನ್ಯಾ ನೀವು ಚೆನ್ನಾಗಿ ಮಾಡಿದ್ದೀರಾ. ನನ್ನ ಟ್ರೈಲರ್ ನೋಡಿದಾಗ ತುಂಬಾ ತುಂಬಾ ಮುದ್ದಾಗಿ ಕಾಣ್ತಾ ಇದ್ದೀರಾ. ಖಂಡಿತ ನೀವು ಒಂದು ಶ್ರೀದೇವಿ ತರ ಬರ್ಬೋದೇನೋ ನಮ್ಮ ಇದಕ್ಕೆ. ನನ್ನ ದೇವ್ರು ಒಳ್ಳೇದ್ ಮಾಡ್ಲಿ, ನಮ್ಮ Gowri film ಗೆ ಒಳ್ಳೇದಾಗ್ಲಿ. Thank you, thank you.